ಜಾತಿ ನಿಂದನೆ ಆರೋಪದಡಿ ಎಡಿಎ ಜಂಟಿ ನಿರ್ದೇಶಕನ ಮೇಲೆ ಎಫ್ಐಆರ್ ದಾಖಲಾಗಿದೆ. ಆನೇಕಲ್ ಅಭಿವೃದ್ಧಿ ಪ್ರಾಧಿಕಾರದ ನಿರ್ದೇಶಕ ಮಂಜೇಶ್ ನಾಪತ್ತೆಯಾಗಿದ್ದಾರೆ. 22 ದಿನದಿಂದ ತಲೆಮರೆಸಿಕೊಂಡಿದ್ದಾರೆ ಜಂಟಿ ನಿರ್ದೇಶಕ ಮಂಜೇಶ್. ಜಮೀನು ವಿವಾದದಲ್ಲಿ ದಲಿತ ವ್ಯಕ್ತಿಯ ಮೇಲೆ ಮಾರಣಾಂತಿಕ ಹಲ್ಲೆ, ಜಾತಿ ನಿಂದನೆ ಮಾಡಿ ಮನ ಬಂದಂತೆ ಥಳಿಸಿತ್ತು ಮಂಜೇಶ್ ಅಂಡ್ ಗ್ಯಾಂಗ್. ಮಳವಳ್ಳಿಯ ಅಗಸನಪುರದ ಸೋಮಣ್ಣ ಕುಟುಂಬದ ಮೇಲೆ ಹಲ್ಲೆ ನಡೆಸಲಾಗಿತ್ತು. ಇದಕ್ಕೆ ಸಂಬಂಧಪಟ್ಟ ಹಾಗೆ ಎಫ್ಐಆರ್ ಕೂಡ ದಾಖಲಾಗಿದೆ. ಆದರೆ ಕಳೆದ 22 ದಿನದಿಂದ ಜಂಟಿ ನಿರ್ದೇಶಕ ಮಂಜೇಶ್ ತಲೆಮರೆಸಿಕೊಂಡಿದ್ದಾರೆ. ಆನೇಕಲ್ ಅಭಿವೃದ್ಧಿ ಪ್ರಾಧಿಕಾರದ ನಿರ್ದೇಶಕ ಜಮೀನು ವಿವಾದದಲ್ಲಿ ದಲಿತ ವ್ಯಕ್ತಿಯ ಮೇಲೆ ಮಾರಣಾಂತಿಕ ಹಲ್ಲೆ, ಜಾತಿ ನಿಂದನೆ ಮಾಡಿ ಮನಬಂದಂತೆ ಥಳಿಸಿದ್ದಂತಹ ಆರೋಪವನ್ನ ಎದುರಿಸ್ತಾ ಇತ್ತು. ಎಫ್ಐಆರ್ ಕೂಡ ಆಗಿದೆ. 22 ದಿನದಿಂದ ತಲೆಮರೆಸಿಕೊಂಡಿದ್ದಾರೆ. ಮಂಡ್ಯದ ಹಲಗೂರು ಠಾಣೆಯಲ್ಲಿ ಮಂಜೇಶ್ ಅಂಡ್ ಗ್ಯಾಂಗ್ ವಿರುದ್ಧ ಎಫ್ಐಆರ್ ದಾಖಲಾಗಿದೆ. ಜೂನ್ 25ರಂದು ಹಲಗೂರು ಸ್ಟೇಷನ್ನಲ್ಲಿ ಎಫ್ಐಆರ್ ದಾಖಲು ಮಾಡಿದ್ದಾರೆ. ಜಾತಿ ನಿಂದನೆ ಅಟ್ರಾಸಿಟಿ ಕೇಸ್ ದಾಖಲಾದರೂ ಕೂಡ ಇದುವರೆಗೂ ಮಂಜೇಶ್ ಬಂಧನ ಆಗಿಲ್ಲ. ಎಫ್ಐಆರ್ ಆಗಿ ಬರೋಬ್ಬರಿ 22 ದಿನ ಆಗಿದೆ, ಇನ್ನೂ ಕೂಡ ಕ್ರಮ ಆಗಿಲ್ಲ. ಯಾಕೆ ಕ್ರಮ ಕೈಗೊಳ್ಳದೆ ಆರೋಪಿ ಬೆನ್ನಿಗೆ ನಿಂತಿದ್ದಾರೆ ಅಧಿಕಾರಿಗಳು? ಹಲವು ಗಂಭೀರ ಆರೋಪಗಳನ್ನ ಮಂಜೇಶ್ ಎದುರಿಸ್ತಾ ಇದ್ದಾರೆ. 2024ರ ಜನವರಿಯಲ್ಲಿ ಲೋಕಾಯುಕ್ತ ಕೇಸಲ್ಲಿ ಅಮಾನತಾಗಿದ್ರು ಪ್ರಾಧಿಕಾರದಲ್ಲೇ ಜಂಟಿ ನಿರ್ದೇಶಕರಾಗಿ ಮುಂದುವರಿಕೆ ಆಗಿದ್ದಾರೆ. ದಲಿತರ ಮೇಲೆ ಹಲ್ಲೆ ಮಾಡಿದ್ರು ಅನ್ನೋ ಕಾರಣಕ್ಕೆ ದೂರು ದಾಖಲಾಗಿದೆ, ಎಫ್ಐಆರ್ ಆಗಿದೆ. ಎಫ್ಐಆರ್ ಆಗಿ 22 ದಿನ ಕಳೆದು ಹೋಗಿದೆ. 22 ದಿನದಿಂದಲೂ ತಲೆಮರೆಸಿಕೊಂಡಿದ್ದಾರೆ ಜಂಟಿ ನಿರ್ದೇಶಕ ಮಂಜೇಶ್. ಜಾತಿ ನಿಂದನೆ ಕೇಸ್ ಇದೆ, ಅಟ್ರಾಸಿಟಿ ಕೇಸ್ ಜಾತಿ ನಿಂದನೆಯ ಅಟ್ರಾಸಿಟಿ ಕೇಸ್ ದಾಖಲಾಗಿದೆ. ಆದರೂ ಕೂಡ ಇದುವರೆಗೂ ಮಂಜೇಶ್ ಬಂಧನ ಯಾಕಾಗಿಲ್ಲ? 2024ರ ಜನವರಿಯಲ್ಲಿ ಲೋಕಾಯುಕ್ತ ಕೇಸಲ್ಲಿ ಅಮಾನತಾಗಿದ್ರು ಪ್ರಾಧಿಕಾರದಲ್ಲೇ ಜಂಟಿ ನಿರ್ದೇಶಕರಾಗಿ ಮುಂದುವರಿತಾರೆ. ದಲಿತರಿಗೆ ಹಲ್ಲೆ ಮಾಡಿದ್ರು, ದೂರು ದಾಖಲು ಮಾಡಿದ್ರೂ ಕೂಡ ಯಾಕೆ ಕ್ರಮ ಇಲ್ಲ ಅನ್ನೋ ಪ್ರಶ್ನೆ ಬಂದಿದೆ. ಈಗ ಕ್ರಮ ಕೈಗೊಳ್ಳದೆ ಆರೋಪಿ ಬೆನ್ನಿಗೆ ನಿಂತಿದ್ದಾರಾ ಹಾಗಾದ್ರೆ ಅಧಿಕಾರಿಗಳು?
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.